ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರತದ ಮೊದಲ ಮಾಸಿಕ ನಿರುದ್ಯೋಗ ದತ್ತಾಂಶ ಪ್ರಕಟವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಶೇಕಡ ಐದು ಪಾಯಿಂಟ್ ಒಂದರಷ್ಟು ನಿರುದ್ಯೋಗ ದಾಖಲಾಗಿದೆ. ಐದು ಪಾಯಿಂಟ್ ಒಂದರಷ್ಟು ನಿರುದ್ಯೋಗ ದಾಖಲಾಗಿದೆ. ಕಾರ್ಮಿಕರ ಸಂಖ್ಯೆ, ನಿರುದ್ಯೋಗದ ದತ್ತಾಂಶ ಬಿಡುಗಡೆಯಾಗಿದೆ. ಹದಿನೈದು ವರ್ಷ ಅದಕ್ಕಿಂತ ಮೇಲ್ಪಟ್ಟವರು ಶೇಕಡ ಐದು ಪಾಯಿಂಟ್ ಒಂದರಷ್ಟು ನಿರುದ್ಯೋಗ ನಿರುದ್ಯೋಗಸ್ಥರಾಗಿದ್ದಾರೆ, ನಿರುದ್ಯೋಗಿಗಳಾಗಿದ್ದಾರೆ. ಈ ಹಿಂದೆ ತ್ರೈಮಾಸಿಕ ವಾರ್ಷಿಕವಾಗಿ ಅಂಕಿಅಂಶ ಬಿಡುಗಡೆ ಮಾಡಲಾಗಿತ್ತು. ಇದೇ ಮೊದಲ ಬಾರಿಗೆ ಮಾಸಿಕ ನಿರುದ್ಯೋಗ ಅಂಕಿಅಂಶಗಳನ್ನು ರಿಲೀಸ್ ಮಾಡ್ತಾ ಇದೆ. ಭಾರತದ ಕಾರ್ಮಿಕ ಕ್ಷೇತ್ರದ ಬೆಳವಣಿಗೆಗೆ ಅನುಗುಣವಾಗಿ ಬಿಡುಗಡೆ ಮಾಡಲಾಗಿದೆ. ನಮ್ಮಲ್ಲಿ ನಿರುದ್ಯೋಗ ಅನ್ನೋದು ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ನಮಗೆ ಅರ್ಥ ಆಗ್ತಾ ಇದೆ. ಹಾಗಾದರೆ ದತ್ತಾಂಶಗಳು ಏನು ಹೇಳುತ್ತೆ? ಇಲ್ಲಿಯವರೆಗೂ ಪ್ರಕಟ ಆಗಿರುವಂಥ ವರದಿಯಲ್ಲಿ ಏನಿರ್ತಿತ್ತು, ಈ ಬಾರಿ ವರದಿಯಲ್ಲಿ ಏನಿದೆ? ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಹದಿನೈದು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟವರು ಐದು ಪಾಯಿಂಟ್ ಒಂದರಷ್ಟು ನಿರುದ್ಯೋಗಿಗಳಾಗಿದ್ದಾರೆ. ಪುರುಷ ನಿರುದ್ಯೋಗಿಗಳ ಸಂಖ್ಯೆ ಶೇಕಡ ಐದು ಪಾಯಿಂಟ್ ಎರಡು. ಏಪ್ರಿಲ್ನಲ್ಲಿ ದೇಶದಾದ್ಯಂತ ಕಾರ್ಮಿಕ ಶಕ್ತಿ ಭಾಗವಹಿಸುವಿಕೆಯ ಸಂಖ್ಯೆ ಶೇಕಡ ಐವತ್ತೈದು ಪಾಯಿಂಟ್ ಆರು. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಐವತ್ತೆಂಟು, ಇನ್ನು ನಗರದಲ್ಲಿ ಐವತ್ತು ಪರ್ಸೆಂಟೇಜ್ ಇದೆ. ದೇಶದಲ್ಲಿ ಕಾರ್ಮಿಕರ ಜನಸಂಖ್ಯಾ ಅನುಪಾತ ಶೇಕಡ ಐವತ್ತೆಂಟು ಎರಡು ಪಾಯಿಂಟ್ ಎಂಟು, ಗ್ರಾಮೀಣ ಜನಸಂಖ್ಯೆ ಅನುಪಾತ ಐವತ್ತೈದು ಪಾಯಿಂಟ್ ನಾಲ್ಕರಷ್ಟಿದೆ. ನಗರ ಪ್ರದೇಶದಲ್ಲಿ ಶೇಕಡ ನಲವತ್ತೇಳು ಪಾಯಿಂಟ್ ನಾಲ್ಕರಷ್ಟು. ಅಲ್ಲಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ನಿರುದ್ಯೋಗಿಗಳಿದ್ದಾರೆ ಅನ್ನೋದನ್ನು ಈ ವರದಿ ಹೇಳ್ತಾ ಇದೆ. ನಗರ ಪ್ರದೇಶದಲ್ಲಿ ತುಂಬ ನಿರುದ್ಯೋಗ ಕಡಿಮೆಯಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಗ್ರಾಮೀಣ ಭಾಗಗಳಿಗೆ ಹೋಲಿಸಿದರೆ ನಗರ ಪ್ರದೇಶದಲ್ಲಿ ಅಲ್ಲಿ ಇಲ್ಲಿ ಉದ್ಯೋಗ ಅವಕಾಶಗಳು ದೊರಕ್ತಾ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಬಟ್ ಕಳೆದ ವರದಿಗಳಿಗೆ ಹೋಲಿಕೆ ಮಾಡಿದ್ರೆ ಬಹಳ ದೊಡ್ಡ ಸುಧಾರಣೆ ಆಗಿದೆ ಅಂತ ಅನಿಸೋದಿಲ್ಲ.